Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬೆಳಗ್ಗೆ ಒಂಬತ್ತುವರೆಯಿಂದ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಯಾವಾಗಲೂ ಹೇಳ್ತಾರೆ ಅಂದ್ಕೋಬೇಡಿ, ನನಗೆ ಹೆಲ್ತು ಆಗ್ತಾನೇ ಇಲ್ಲ, ವಿಡಿಯೋ ಮಾಡೋಣ ಅಂದ್ಕೊತೀನಿ, ಆಗ್ತಾನೇ ಇಲ್ಲ. ಸೊ ಇವತ್ತೊಂದು ಚಿಕ್ಕ ವಿಡಿಯೋ ಹಾಕಿದ್ದೀನಿ, ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಸೊ ಅಕ್ಷಯ್ ಕೂಡ ಮನೇಲಿದ್ದಾನೆ ಇವತ್ತು, ಅವನಿಗೆ ಲೀವ್ ಇತ್ತು ಇವತ್ತು. ಸೊ ಅದರಿಂದ ಅವನು ಕೂಡ ಮನೇಲಿದ್ದಾನೆ. ನಾಷ್ಟ ಎಲ್ಲ ಆಯಿತು. ಬಿಸಿಲು ಏನು ಬಂದೇ ಇಲ್ಲ, ಹಾಗೆಯೇ ಇದೆ. ಅಮ್ಮ ಜೊತೇಲಿ ಅಕ್ಷಯ್ ಮತ್ತು ಸ್ವೀಟಿ ಮೂರು ಜನನೂ ಆಟ ಆಡ್ತಾಯಿದ್ರು, ನಾನು ಅಲ್ಲೇ ಕುತ್ಕೊಂಡಿದ್ದೆ. ಸೊ ಇವಾಗ ಟೈಮ್ ಆಗ್ತಾ ಬಂತು, ಇನ್ನೇನು ಅಡುಗೆನೂ ಸ್ಟಾರ್ಟ್ ಮಾಡಬೇಕು. ಸೊ ನಾನಿಲ್ಲಿ ಚಿಕನ್ ಗ್ರೇವಿ ಮಾಡಿದ್ದೀನಿ, ಕ್ಯಾಪ್ಸಿಕಮ್ ಹಾಕಿ, ತುಂಬ ಚೆನ್ನಾಗಿದೆ. ಚಪಾತಿ, ಪರೋಟ, ಅಕ್ಕಿ ರೊಟ್ಟಿ ಅದ್ರ ಜೊತೇಲಿ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಇದ್ರ ಜೊತೆ ಇದರಲ್ಲಿ ಪಾಲಕ್ ಇದೆ, ಮೆಂತ್ಯ ಸೊಪ್ಪಿದೆ, ತುಂಬ ಚೆನ್ನಾಗಿರುತ್ತೆ. ಕಾಜು ಹಾಕಬೇಕು. ಸೊ ಇಲ್ಲಿ ಇವಾಗ ಟೈಮ್ ಬಂದು ಏಳು ಎಂಟು ಗಂಟೆ ಆಯ್ತಿರ್ಬೋದು. ಎಂಟು ಗಂಟೆಯಿಂದ ನಾನು ನಮ್ಮ ಸ್ವೀಟಿ ನಮ್ಮ ಹಸ್ಬೆಂಡ್ ಕಾಯ್ಕೊಂಡಿದ್ದೀವಿ. ಸೊ ಬರ್ತಾರೆ ಇವಾಗ ಅವರು. ಇವತ್ತು ವರ್ಕ್ ಇತ್ತು ಅವ್ರಿಗೆ, ಇವತ್ತು ಸಂಡೇ. ಸೊ ಅದರಿಂದ ಅವ್ರಿಗೆ ವರ್ಕ್ ಇತ್ತು. ನಾನು ಸ್ವೀಟಿ ಕಾಯ್ಕೊಂಡು ಕುತ್ಕೊಂಡಿದ್ದೀವಿ. ಸ್ವೀಟಿ ಯಾರನ್ನು ಮರೆತ್ರೂ ಅವ್ರ ಪಪ್ಪನ ಮರೆಯಲ್ಲ. ಅವಳ ಟೈಮಿಗೆ ಅವಳು ಬಂದು ಹೊರಗಡೆ ಕುತ್ಕೊಂಡಿರ್ತಾಳೆ. ನಮ್ಮಮ್ಮಗೆ ಹಾಯ್ ಫ್ರೆಂಡ್ಸ್ ಅಂತ ನಾನು ಹೇಳಬೇಕಂತೆ, ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಹಾಯ್ ಫ್ರೆಂಡ್ಸ್ ಅಂತ ಹೇಳಿ. ಹಾಗೆಯೇ ನಾನು ಸ್ವೀಟಿ ಜೊತೆಲಿ ಆಟ ಆಡ್ತಾ ನಿಂತ್ಕೊಂಡು ಸ್ವೀಟಿನ ಹೆಚ್ಕೊಂಡು ಆಟ ಆಡಿಸ್ತಾ ಇದ್ದೆ. ಸೊ ನಮ್ಮ ಮನೆಯವ್ರು ಇನ್ನೂ ಬರ್ತಾನೆ ಇದ್ದಾರೆ, ಅವ್ರು ನಡ್ಕೊಂಡು ಬರ್ತಾರೆ, ಗಾಡಿ ತಗೊಂಡೋಗಲ್ಲ, ಗಾಡಿ ಒಂದೇ ಇರೋದು ಇವಾಗ. ಸೊ ಅದರಿಂದ ಸ್ವೀಟಿನ ಎತ್ಕೊಂಡು ನೋಡಿ ಈ ಥರ ಚಿಕ್ಕ ಮಗು ಥರ ಅವಳು, ಅವಳಿಗೆ ಈ ಥರ ಆಟ ಆಡಿಸ್ಬೇಕು ತುಂಬ ಇಷ್ಟ ಆಗುತ್ತೆ ಅವಳಿಗೆ ಎತ್ಕೊಂಡು ತಿರುಗಾಡ್ತಾ ಇದ್ದರೆ. ಸೊ ಮಗು ಥರ ಇದ್ದು ಬಿಡ್ತಾಳೆ ಅವಳು, ಎಷ್ಟೊತ್ತಾರೋ ನೀವು ಎತ್ಕೊಳ್ಳಿ, ಮನಸ್ಸೆಲ್ಲ ಅವ್ರ ಪಪ್ಪನ ಕಡೆ ಇರುತ್ತೆ. ಸುಮ್ಮನೆ ಈ ಥರ ಎತ್ಕೊಂಡ್ರೆ ಎತ್ಕೊಂಡಿರ್ತ ಇರ್ತಾಳೆ ಜೊತೇಲಿ, ನೋಡಿ ಮಾತು ಕೇಳ್ತಾಳೆ. ತುಂಬ ಈ ಥರ ಎತ್ಕೊಂಡು ಮುದ್ದು ಮಾಡಲಿಕ್ಕೆ ನನಗೂ ಇಷ್ಟ ಅವಳನ್ನು. ಸೊ ನಾನು ಮೇಲೆ ವಾಕ್ ಮಾಡ್ತಾಯಿದ್ದೆ, ಅವಳನ್ನು ಹೆಚ್ಕೊಂಡು ವಾಕ್ ಮಾಡ್ತಾಯಿದ್ದೆ. ಸೊ ಇವಾಗೆಲ್ಲ ಮಳೆ ಎಲ್ಲ ಸ್ಟಾಪ್ ಆಗಿದೆ. ಆದರೆ ಅಲ್ಲಿ ಸ್ವಲ್ಪ ಅವಳು ಇವಾಗೆಲ್ಲ ಬೆಡ್ ಮೇಲೆ ಮಲ್ಕೊತಾಳಲ್ವ, ಅದಕ್ಕೆ ಕಾಲೆಲ್ಲ ಗಲೀಜಾಗುತ್ತೆ. ಸೊ ಅದಕ್ಕೆ ಎತ್ಕೊಂಡಿದ್ದೆ ಅವಳನ್ನು.
ಸುಮ್ಮನೆ ಎತ್ಕೊಂಡಿದ್ರ ನೋಡಿ, ಅವ್ರ ಪಪ್ಪ ಬರೋದೇ ತಡ, ಕೆಳಗಿಳಿದು ಓಡೋಗ್ಬಿಡ್ತಾಳೆ. ಬಿಡೋದೇ ಇಲ್ಲ ಅವರನ್ನು ಒಂದು ನಿಮಿಷನೂ. ಛತ್ರಿ ಕೊಡು ಅಂತ ಹೇಳಿ ಛತ್ರಿ ತಗೊಂಡು ಹೋಗಿದ್ರು ಅವರು ಬೆಳಗ್ಗೆ. ಛತ್ರಿ ಕೊಡು ಅಂತ ಹೇಳಿ ಆ ಛತ್ರಿನೂ ಬೇಕಾದರೆ ಕೊಟ್ಟರೆ ಒಳಗಡೆ ತಗೊಬರ್ತಾಳೆ ಅವಳು. ನೋಡಿ, ಒಳಗೆ ತಗೊಂಡೋಗಿ ಮತ್ತೆ ಹೊರಗಡೆ ತೊಗೊಂಡು ಬಂದು ಮತ್ತೆ ಒಂದು ಸರಿ ತಗೊಂಡೋಗೋದು, ಮತ್ತೆ ತೊಗೊಂಡು ಬರೋದು. ಕೊಡು ಅಂದರೂ ಕೊಡ್ತಾಯಿಲ್ಲ. ಮತ್ತೆ ಇವಾಗ ಹೊರಗಡೆ ತಗೊಂಡು ಓಡಿ ಬಂದ್ಲು ನೋಡಿ, ಮತ್ತೆ ತಗೊಂಡು ಹೋಗೋದು. ಅವಳಿಗೇನೋ ಖುಷಿ, ಒಳಗಡೆ ತೊಗೊಂಡು ಬಾ ಅಂದರೆ ತೊಗೊಂಡು ಬಂದ್ಲು. ಮತ್ತೆ ಮತ್ತೆ ಕಿತ್ತಾಕ್ತಾಳೆ ಅಂದ್ಬಿಟ್ಟು ಇಸ್ಕೊಂಡ್ರು. ಸೊ ಅವ್ರು ಬಂದರು, ಅವರಿಗೆ ಕಾಫಿ ಎಲ್ಲ ಮಾಡಿಕೊಡ್ಬೇಕಲ್ವ. ಸೊ ನಾನು ಬಂದೆ ಅವ್ರ ಜೊತೇಲಿ. ಅವ್ರಿಗೂ ನಡ್ಕೊಂಡು ಬರ್ತಾರಲ್ಲ, ಸಾಕಾಗ್ಬಿಡುತ್ತೆ. ನಡ್ಕೊಂಡು ಬಂದು ಸಾಕಾಗಲ್ಲ, ನಾವಿಲ್ಲಿ ನಾಲ್ಕು ಫ್ಲೋರ್ ಫ್ಲೋರ್ ಮೇಲೆ ಹತ್ತಬೇಕಲ್ವ, ಅದು ಪಾಪ ಅವರಿಗೆ ತುಂಬ ಟ್ಯಾಡಾಗ್ಬಿಡುತ್ತೆ. ಅವರು ಅವ್ರು ಬಂದುಬಿಟ್ರೆ ಸಾಕು, ಅವಳಿಗೆ ಏನು ಬೇಡ. ಆಮೇಲೆ ಪಿಜ್ಜಾ ಆರ್ಡ್ರ್ ಮಾಡಿದರು ಎಲ್ಲ, ಪಿಜ್ಜಾ ಬಂತು. ಸೊ ಎಲ್ಲರೂ ಕುತ್ಕೊಂಡು ಪಿಜ್ಜಾ ತಿಂದು, ಅವರೆಕಾಳು ತೊಗೊಂಡಿದ್ದೆ ನಾನು. ಅವರೆಕಾಳು ಇವಾಗ ಸ್ಟಾರ್ಟ್ ಅಲ್ವ ಇನ್ನು ಅವರೆಕಾಯಿ ಸೀಸನ್. ಇನ್ನೊಂದು ಟೂ ತ್ರೀ ಮಂತು ಅವರೆಕಾಯಿ ಅವರೆಕಾಯಿ ಅನ್ನೋದೇ, ಏನು ಸಾರು ಅವರೆಕಾಯಿ ಸಾರು. ಸೊ ಅದನ್ನು ಇವಾಗಲೇ ಬಿಡಿಸಿ ಇಡ್ತಾಯಿದ್ವಿ, ಯಾಕಂದರೆ ಅಲ್ಲೆಲ್ಲರೂ ಇಟ್ಟರೆ ಹುಳ ಎಲ್ಲ ಇರ್ತವೆ ಅಂದ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ವಿ. ಸೊ ಎಲ್ಲರೂ ಅಕ್ಷಯ್ ಒಬ್ಬ ಒಳಗಡೆ ಇದ್ದಾನೆ, ಒಳಗಡೆ ತಿಂತಾ ಇದ್ದಾನೆ. ನಾವೆಲ್ಲ ಹೊರಗಡೆ ಕುತ್ಕೊಂಡು ಅವರೆಕಾಯಿ ಬಿಡಿಸ್ಕೊಂಡು ಎಲ್ಲ ಪಿಜ್ಜಾ ತಿಂತಾಯಿದ್ವಿ. ಸ್ವೀಟ್ ಇದು ಇಲ್ಲಿ ಏನು ವಸ್ತು ಇದೆ ಸ್ವಲ್ಪ ಕಮೆಂಟ್ಸಲ್ಲಿ ಹೇಳಿ. ನೋಡಿ, ಇಲ್ಲಿಂದ ಚ ಕಾಟ್ ಮೇಲಿಂದ ಮಂಚದ ಟೇಬಲ್ ಮೇಲೆ ಹತ್ತಿ ಅದನ್ನು ತೆಗಿತಾ ಇದ್ದಾಳೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ವಿಡಿಯೋ ಎಂಡ್ ಆಗ್ತಾ ಇದೆ. ದಯವಿಟ್ಟು ನನ್ನ ವಿಡಿಯೋನ ಸಪೋರ್ಟ್ ಮಾಡಿ ಪ್ಲೀಸ್. ಹಾಗೆಯೇ ನನ್ನ ವಿಡಿಯೋ ಏನಾದರೂ ಚೆನ್ನಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ನಾನು ಏನು ಮಾತಾಡ್ತಾ ಇದ್ದೀನಿ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ನನಗೆ ತುಂಬಾ ಸುಸ್ತು. ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ, ನನಗೆ ಈ ನಡುವೆ ಯಾಕೋ ತುಂಬಾ ಸುಸ್ತು, ಕೈಕಾಲು ನೋವು. ಮಾ ಒಂದು ಸ್ವಲ್ಪ ಹೊತ್ತು ಮಾತಾಡಿದರೆ ಸುಸ್ತಾಗ್ಬಿಡುತ್ತೆ. ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದೀನಿ. ನೆಕ್ಸ್ಟ್ ಏನು ಅಂತ ಹೇಳ್ತೀನಿ, ಏನು ರಿಪೋರ್ಟ್ ಬಂದಿದೆ ಅಂತ ಹೇಳ್ತೀನಿ.